Hello friends, welcome to InfoTV Kannada. ಇವತ್ತಿನ ವಿಡಿಯೋದಲ್ಲಿ ಮೋದಿಜಿಯವರು ಮೊದಲ ದಿನವೇ ಪ್ರಧಾನಿಯಾಗಿ ಒಂದು ರೈತರಿಗೆ ಭರ್ಜರಿ ಗುಡ್ ನ್ಯೂಸನ್ನು ಕೊಟ್ಟಿದ್ದಾರೆ. ಇದು ಕಿಸಾನ್ ಸಮ್ಮಾನ್ ನಿಧಿಗೆ ಸಂಬಂಧಪಟ್ಟಂಥ ಒಂದು ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಈ ಒಂದು ಮಾಹಿತಿನ ನೀವು ಕಂಪ್ಲೀಟಾಗಿ ತಿಳ್ಕೊಬೇಕಂದ್ರೆ ಎಲ್ಲೂ ಸ್ಕಿಪ್ ಮಾಡ್ದಿರ ವಿಡಿಯೋನ ನೋಡಿ. ಮತ್ತು ನೀವೇನಾದ್ರು ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಿಮಗೆಲ್ಲ ಗೊತ್ತಿರೋ ಹಾಗೆ ನರೇಂದ್ರ ಮೋದಿಯವರು ನಿನ್ನೆ ತಾನೇ ಪ್ರಧಾನಿಯಾಗಿ ಪ್ರಮಾಣ ವಚನ ಸ್ವೀಕರಿಸಿದರು. ಸತತ ಮೂರನೇ ಬಾರಿಗೆ ಪ್ರಧಾನಿಯಾಗಿ ಅವರು ಇವಾಗ ಪ್ರಮಾಣ ವಚನ ಸ್ವೀಕರಿಸಿದ 24 ಗಂಟೆಯೊಳಗೆ ದೇಶದ ರೈತರಿಗೆ ಒಂದು ಭರ್ಜರಿ ಗುಡ್ ನ್ಯೂಸನ್ನು ಕೊಟ್ಟಿದ್ದಾರೆ. ಅದು ಏನು ಅಂದರೆ, ನರೇಂದ್ರ ಮೋದಿಯವರು ರೈತರ ಬಗ್ಗೆ ಒಂದು ಮಹತ್ವದ ನಿರ್ಧಾರವನ್ನು ತೆಗೆದುಕೊಂಡಿದ್ದಾರೆ. ರೈತರ ಕಲ್ಯಾಣಕ್ಕಾಗಿ ನಮ್ಮ ಸರ್ಕಾರ ಸಂಪೂರ್ಣ ಬದ್ಧವಾಗಿದೆ ಅಂತ ತಿಳಿಸಿದ್ದಾರೆ. ಅಧಿಕಾರ ವಹಿಸಿಕೊಂಡ ಬಳಿಕ ರೈತರ ಕಲ್ಯಾಣಕ್ಕೆ ಸಂಬಂಧಪಟ್ಟಂತೆ ಮೊದಲ ಒಂದು ಫೈಲ್ಗೆ ಅವರು ಸೈನನ್ನು ಹಾಕಿದ್ದಾರೆ. ಮುಂಬರುವ ದಿನಗಳಲ್ಲಿ ಸಹ ನಾವು ರೈತರಿಗಾಗಿ ಮತ್ತು ಕೃಷಿ ವಲಯಕ್ಕಾಗಿ ಇನ್ನಷ್ಟು ಅಭಿವೃದ್ಧಿ ಕಾರ್ಯಗಳನ್ನು ನಾವು ಮಾಡೋದಕ್ಕೆ ಬಯಸ್ತೇವೆ ಅಂತ ಹೇಳಿ ಈ ಒಂದು ಫೈಲ್ಗೆ ಸಹಿಯನ್ನು ಹಾಕಿದ್ದಾರೆ. ಯಾವುದದು ಫೈಲು ಅಂತ ಅಂದರೆ, ರೈತರ ಕಲ್ಯಾಣ ಯೋಜನೆಯಾದ PM Kisan ನಿಧಿಗೆ ಸಂಬಂಧಪಟ್ಟಂತೆ ಒಂದು ಫೈಲ್ಗೆ ಮೊದಲ ಒಂದು ಸಹಿಯನ್ನು ಇವರು ಹಾಕಿದ್ದಾರೆ. ಇವತ್ತು ದಿಲ್ಲಿಯ ಸೌತ್ ಬ್ಲಾಕ್ನಲ್ಲಿರುವ ಕಚೇರಿಗೆ ತೆರಳಿದ ಇವರು ರೈತರ ಕಲ್ಯಾಣ ಯೋಜನೆಯಾದ PM Kisan ನಿಧಿಗೆ ಸಂಬಂಧಪಟ್ಟಂತೆ ಒಂದು ಫೈಲ್ಗಳಿಗೆ ಮೊದಲ ಸಹಿಯನ್ನು ಇವತ್ತು ಹಾಕಿದ್ದಾರೆ. PM Kisan ನಿಧಿ ಅಡಿ ರೈತರಿಗೆ ಆರ್ಥಿಕ ನೆರವನ್ನು ನೀಡಬೇಕು ಅನ್ನೋ ಒಂದು ಮಹತ್ವಾಕಾಂಕ್ಷೆಯ ಯೋಜನೆಯಲ್ಲಿ 17ನೇ ಕಂತಿನ ಹಣ ಬಿಡುಗಡೆಗೆ ಸಂಬಂಧಪಟ್ಟ ಫೈಲ್ಗೆ ಮೋದಿ ಇವತ್ತು ಸೈನನ್ನು ಹಾಕಿದ್ದಾರೆ. ಇದು ಸುಮಾರು 20,000 ಕೋಟಿ ರೂಪಾಯಿನ ಒಳಗೊಂಡಿದ್ದು 9.3 ಕೋಟಿ ರೈತರಿಗೆ ನೆರವಾಗಲಿದೆ. ಪ್ರಧಾನಮಂತ್ರಿ ನರೇಂದ್ರ ಅವರ ಈ ಮೊದಲ ಸಹಿ ಎಷ್ಟು ಮಹತ್ವದಾಗಿದೆ ಅಂದರೆ ಅದು ರೈತರಿಗೆ ತುಂಬಾ ಇಂಪಾರ್ಟೆಂಟ್ ಆಗಿದೆ ಅಂತಲೇ ಹೇಳ್ಬೋದು. ಕಳೆದ ಸಾಲಿನಲ್ಲಿ ಸರ್ಕಾರವು ರೈತರ ವಿಚಾರಕ್ಕೆ ಭಾರೀ ಹಿನ್ನಡೆಯನ್ನು ಅನುಭವಿಸಿತ್ತು. 3 ಕೃಷಿ ಕಾಯ್ದೆಗಳ ವಿರುದ್ಧ ಬೃಹತ್ ಪ್ರತಿಭಟನೆಗಳು ಸಹ ನಡೆದಿದ್ವು. ಕೊನೆಗೆ ಮೋದಿಯವರು ಈ ಕಾಯ್ದೆಗಳನ್ನು ರದ್ದುಗೊಳಿಸಿದ್ರು. ಇದರ ಬೆನ್ನಲ್ಲೇ ಕನಿಷ್ಠ ಬೆಂಬಲ ಬೆಲೆಗೆ ಖಾತರಿ ಒದಗಿಸುವ ಕಾನೂನು ಸಹ ಜಾರಿಗೆ ತರುವಂತೆ ಮತ್ತೆ ಪ್ರತಿಭಟನೆ ಸಹ ನಡೆದಿತ್ತು. ಸೊ ಇದನ್ನೆಲ್ಲ ನೋಡಿದ ಮೋದಿಯವರು ಈ ಅವಧಿಯಲ್ಲಿ, ಅಂದರೆ ಮೂರನೇ ಬಾರಿಗೆ ಪ್ರಧಾನಿಯಾಗಿರುವಂಥ ಈ ಅವಧಿಯಲ್ಲಿ ಸರ್ಕಾರ ರೈತರ ಪರ ನಿರ್ಧಾರಗಳನ್ನು ತೆಗೆದುಕೊಳ್ಳೋದಕ್ಕೆ ಮತ್ತು ಅವರ ಬೇಡಿಕೆಗಳನ್ನು ಈಡೇರಿಸುವ ಒಂದು ನಿರ್ಧಾರವನ್ನು ಮಾಡಿಕೊಂಡಿದೆ ಅಂತ ತಿಳಿಸಿದ್ದಾರೆ.
ಹಿಂದೆ ಪ್ರಧಾನಮಂತ್ರಿ ಕಿಸಾನ್ ಸಮ್ಮಾನ್ ನಿಧಿ ಅಡಿಯಲ್ಲಿ ಫೆಬ್ರವರಿಲಿ ದೇಶದ ಎಷ್ಟೋ ರೈತರಿಗೆ 16ನೇ ಕಂತು ಬಿಡುಗಡೆ ಮಾಡಿತ್ತು. ಆದರೆ ಇವಾಗ ಪ್ರಧಾನಮಂತ್ರಿ ಕಿಸಾನ್ ಸಮ್ಮಾನ್ ನಿಧಿ ಯೋಜನೆಯಡಿ ರೈತರಿಗೆ ವರ್ಷಕ್ಕೆ 6,000 ರೂಪಾಯಿಯಂತೆ ಫಲಾನುಭವಿಗಳ ಬ್ಯಾಂಕ್ ಖಾತೆಗೆ ನೇರವಾಗಿ ಈ ಹಣ ಸೇರುತ್ತೆ. ಇದೇ ಥರ ಇನ್ನೂ ರೈತರಿಗೆ ಅನುಕೂಲ ಆಗುವಂಥ ಹೊಸ ಹೊಸ ಯೋಜನೆಗಳನ್ನು, ಹೊಸ ಹೊಸ ಅಭಿವೃದ್ಧಿ ಕಾರ್ಯಗಳನ್ನು ನಾವು ತರ್ತೀವಿ ಅಂತ ಸಹ ಈ ಒಂದು ಸೈನ್ ಮಾಡೋ ಟೈಮಲ್ಲಿ ಹೇಳಿದ, ರೈತರ ಪರವಾಗಿ ನಾವು ನಿಲ್ತೀವಿ ಅನ್ನೋದನ್ನು ಸಹ ಪ್ರಧಾನಮಂತ್ರಿಯವರು ತಿಳಿಸಿದ್ದಾರೆ. ಆ ರೀತಿಯಾದಂಥ ಒಂದು ಏನೇ ಒಂದು ಹೊಸ ಯೋಜನೆ ಆಗಿರ್ಬೋದು, ಇಲ್ಲ ಬರ ಪರಿಹಾರ ಹಣ, ಬೆಳೆ ವಿಮೆಗೆ ಸಂಬಂಧಪಟ್ಟಿರ್ಬೋದು, ಇಲ್ಲ ಕೃಷಿ ಕಾಯ್ದೆಗಳಾಗಿ ಸಂಬಂಧಪಟ್ಟಿರೋ ಯಾವುದೇ ಒಂದು ಯೋಜನೆಯ ಹೊಸ ಹೊಸ ಒಂದು ಸ್ಕೀಮು ಬಂತು ಅಂದರೆ ಖಂಡಿತ ನಮ್ಮ ಚಾನಲಲ್ಲಿ ನಾನು ಅಪ್ಡೇಟ್ ಮಾಡ್ತಾನೆ ಇರ್ತೀನಿ. ನೀವು ಸಹ ನಮ್ಮ ಚಾನಲ್ನ ರೆಗ್ಯುಲರ್ ಆಗಿ ಫಾಲೋ ಮಾಡೋದ್ರಿಂದ ಈ ಎಲ್ಲ ಹೊಸ ಅಪ್ಡೇಟ್ಗಳನ್ನ ನೀವು ಸಹ ತಿಳ್ಕೊಬೋದು. ಸೊ ಯಾರ್ಯಾರು ಒಂದು ಈ PM Kisan Samman ಯೋಜನೆಗೆ ಅಪ್ಲೈ ಮಾಡಿ, ಅಂದರೆ ರಿಜಿಸ್ಟ್ರ್ ಯಾರ್ಯಾರು ಮಾಡ್ಕೊಂಡಿದ್ರೋ ಅವ್ರಿಗೆಲ್ಲ ಖಂಡಿತವಾಗಿ ಈ 17ನೇ ಕಂತಿನ ಹಣ ಈ ಒಂದು ಮಂತಿನಲ್ಲಿ, ಅಂದರೆ ಒಂದು 2 ವಾರ 3 ವಾರದಲ್ಲಿ ಖಂಡಿತ ಅವರ ಒಂದು ಬ್ಯಾಂಕ್ ಖಾತೆಗೆ ಜಮಾ ಆಗೇ ಆಗುತ್ತೆ. ನೀವೇನಾದರೂ ನಿಮ್ಮ ಒಂದು ಪಹಣಿಗೆ ಆಧಾರ್ ಕಾರ್ಡ್ ಏನಾದರೂ ಅಪ್ಡೇಟ್ ಮಾಡಿಲ್ಲ ಅಂದರೆ, ಲಿಂಕ್ ಮಾಡಿಲ್ಲ ಅಂದರೆ ಖಂಡಿತ ಈ ಲಿಂಕ್ ಮಾಡೋದ್ರ ಮೂಲಕ ನೀವು ಈ ಹಣನ ಪಡ್ಕೋಬೋದು. ಇಲ್ಲಾಂದರೆ ನೀವು ಲಿಂಕ್ ಮಾಡಿಲ್ಲ ಅಂದರೆ ಅಂಥವ್ರಿಗೆ ಈ ಹಣ ಬರೋದು ಸ್ಟಾಪ್ ಆಗುತ್ತೆ. ಆದ ಕಾರಣ ನಿಮ್ಮ ಒಂದು ಪಹಣಿಗೆ ಆಧಾರ್ ಕಾರ್ಡನ್ನ ಫಸ್ಟು ನೀವು ಲಿಂಕ್ ಮಾಡಿ. ಮತ್ತು ಯಾರ್ಯಾರು ಇನ್ನು ಹೊಸದಾಗಿ ಈ ಒಂದು ಯೋಜನೆಗೆ ನೀವು ರಿಜಿಸ್ಟ್ರ್ ಮಾಡಿಲ್ಲ ಅಂದರೆ ರಿಜಿಸ್ಟ್ರ್ ಮಾಡ್ಕೊಳ್ಳೋದ್ರ ಮೂಲಕ ಈ ಒಂದು ಹಣನ ಸಹ ನೀವು ಪಡ್ಕೋಬೋದು. ದೇಶದ ಬೆನ್ನೆಲುಬು ಆಗಿರುವಂಥ ರೈತರಿಗೆ ಈ ರೀತಿಯ ಒಂದು ಯೋಜನೆಗಳನ್ನು ತಂದಿರೋದು ಮತ್ತು ಇನ್ನು ಮುಂದೆ ಇನ್ನೂ ಒಳ್ಳೆ ಒಳ್ಳೆ ಯೋಜನೆನ ತರ್ತೀನಿ ಅಂತ ಹೇಳಿರುವುದು ನರೇಂದ್ರ ಮೋದಿ ಅವರು. ಖಂಡಿತ ಇದು ಒಂದು ಒಳ್ಳೆ ಬೆಳವಣಿಗೆನೇ ಅಂತ ಹೇಳ್ಬೋದು. ಮತ್ತು ಮುಂದಿನ ದಿನಗಳಲ್ಲಿ ಆದಷ್ಟು ರೈತರಿಗೆ ಇದರಿಂದ ತುಂಬ ಅನುಕೂಲ ಆಗುತ್ತೆ ಅಂತಲೇ ಹೇಳ್ಬೋದು. ನೋಡೋಣ ಯಾವ್ಯಾವ ಒಂದು ಯೋಜನೆಗಳನ್ನು ತರ್ತಾರೆ ಸರ್ಕಾರದವರು, ಅಂದರೆ ಕೇಂದ್ರ ಸರ್ಕಾರದವರು, ಇದರಿಂದ ಯಾವ್ಯಾವ ರೀತಿ ರೈತರಿಗೆ ಹೆಲ್ಪ್ ಆಗುತ್ತೆ ಅನ್ನೋದನ್ನು ನಾವು ಕಾದು ನೋಡಬೇಕಾಗಿದೆ ಅಷ್ಟೇ. ಯಾವುದೇ ಒಂದು ಹೊಸ ಹೊಸ ಯೋಜನೆಯನ್ನು ರಿಲೀಸ್ ಮಾಡಿದ್ರು ಕೇಂದ್ರ ಸರ್ಕಾರವರು, ಅದರ ಒಂದು ಮಾಹಿತಿ ನಾನು ಕಂಪ್ಲೀಟಾಗಿ ನೀಡ್ತಾ ಇರ್ತೇನೆ. ಸೊ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. Thank you for watching.